ಇನ್ನು ಹವಾವರ್ತಮಾನ. ರಾಜ್ಯದ ಕರಾವಳಿಯ ಬಹುತೇಕ ಕಡೆ, ಒಳನಾಡಿನ ಒಂದೆರಡು ಕಡೆ ಮಳೆಯಾಗಿದೆ. ಪುತ್ತೂರು ಮತ್ತು ಶಿರಹಟ್ಟಿಯಲ್ಲಿ ಅತಿ ಹೆಚ್ಚು 10 ಸೆಂಟಿಮೀಟರ್ ಮಳೆಯಾಗಿದೆ. ಉಳಿದಂತೆ ಉಪ್ಪಿನಂಗಡಿ, ಗುಂಡ್ಲುಪೇಟೆ 9, ಗೋಕರ್ಣ 8, ಚನ್ನಪಟ್ಟಣ 7, ಕುಮಟಾ 6, ಹರಪನಹಳ್ಳಿ 5, ಕದ್ರಾ, ಧರ್ಮಸ್ಥಳ 4, ಮಾಣಿ, ಕುಂದಗೋಳ, ಬೆಳ್ಳಟ್ಟಿ 3, ಚಾಮರಾಜನಗರ, ಸೋಮವಾರಪೇಟೆ, ಸರಗೂರು 3, ಅಂಕೋಲಾ, ಹೊನ್ನಾವರ, ಸುಳ್ಯ, ಲಕ್ಷ್ಮೇಶ್ವರ, ಎಚ್.ಡಿ. ಕೋಟೆ, ಕೆ.ಆರ್. ನಗರ, ಹಾರಂಗಿ, ಅರಕಲಗೂಡು, ತಾಳಗುಪ್ಪ, ವಿರಾಜಪೇಟೆ,ಜಯಪುರ, ಹುಂಚದಕಟ್ಟೆ, ಕಳಸಾದಲ್ಲಿ ತಲಾ 2 ಸೆಂಟಿಮೀಟರ್ ಮಳೆಯಾಗಿದೆ. ಶಿರಾಲಿಯಲ್ಲಿ ಗರಿಷ್ಠ 35.6 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲು. ಬೆಂಗಳೂರು ಸುತ್ತಮುತ್ತ ಮೋಡ ಕವಿದ ವಾತಾವರಣ, ಹಗುರದಿಂದ ಸಾಧಾರಣ ಮಳೆ ಅಥವಾ ಗುಡುಗು ಸಹಿತ ನಿರೀಕ್ಷೆ. ಗರಿಷ್ಠ 31, ಕನಿಷ್ಠ 21 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲು ಸಂಭವ.